ನನ್ನ ಮಗುವೇ, ಒಳ್ಳೆಯ ದಿನಗಳು ಬಂದಾಗ ಅದು ಎಂದೆಂದಿಗೂ ಇರುತ್ತದೆ ಎಂಬ ಭಾವನೆ ನಿಮಗೆ ಬರುತ್ತದೆ. ಆದರೆ ಜೀವನದಲ್ಲಿ ಬದಲಾವಣೆ ಸಹಜ. ಕಾಲಚಕ್ರ ಸದಾ ತಿರುಗುತ್ತದೆ. ಅದರಿಂದ ಒಳ್ಳೆಯ ದಿನಗಳು ಶಾಶ್ವತವಲ್ಲ ಎಂಬುದನ್ನು ನೀನು ನೆನಪಿಡಬೇಕು. ಇದರಿಂದ ನಿಮಗೆ ಅಹಂಕಾರ, ಅತಿರೇಕ ಬರುವುದಿಲ್ಲ. ಅದೇ ರೀತಿ ಕಷ್ಟ ಸಮಯ ಬಂದಾಗ ಅದು ಶಾಶ್ವತವೆಂದು ಭಾವಿಸಿದರೆ ನೀವು ಭಯ, ನಿರಾಶೆಯಿಂದ ಮುರಿದು ಬೀಳುತ್ತೀರಾ. ಆದರೆ ಯಾವ ಕತ್ತಲೆಯೂ ಶಾಶ್ವತವಲ್ಲ. ಬೆಳಕು ಅವಶ್ಯಕವಾಗಿ ಬರುತ್ತದೆ. ಕಷ್ಟವು ಕೇವಲ ಒಂದು ಹಂತವಾಗಿರುತ್ತದೆ ಮಗು. ಅದನ್ನು ನೀನು ತಿಳಿದಿರಬೇಕು. ಜೀವನದಲ್ಲಿ ಯಾವ ಸಮಯದಲ್ಲಾದರೂ ತೃಪ್ತಿಯಿಂದ ಇರಲು ನೀನು ಕಲಿಯಬೇಕು. ತೃಪ್ತಿ ಎಂದರೆ ಎಲ್ಲವನ್ನೂ ಒಪ್ಪಿಕೊಳ್ಳುವುದು. ಆದರೆ ಅಸಹಾಯವಾಗಿ ಅಲ್ಲ. ವಿಶ್ವಾಸದಿಂದ ಭಗವಂತನ ಯೋಜನೆಯ ಮೇಲೆ ನಂಬಿಕೆಯನ್ನು ಇಟ್ಟು ನೀನು ತೃಪ್ತಿಯಿಂದ ಇರಬೇಕು. ಒಳ್ಳೆಯದಾಗಲಿ ಅಥವಾ ಕೆಟ್ಟದಾಗಲಿ ಎಂಬ ಮನಸ್ಥಿತಿಯಲ್ಲಿ ಸಮತೋಲನದಲ್ಲಿರಬೇಕು. ಇದೇ ನಿನ್ನ ಮನಸ್ಸಿನ ಸ್ಥಿರತೆ. ಇದನ್ನು ಸಾಧಿಸಿದಾಗ ಯಾರೂ ನಿಮ್ಮ ಶಾಂತಿಯನ್ನು ಕದಿಯಲು ಸಾಧ್ಯವಿಲ್ಲ. ಪ್ರತಿಯೊಂದು ಸಂದರ್ಭದಲ್ಲೂ ದೇವರು ನಿಮ್ಮೊಂದಿಗಿದ್ದಾನೆ. ಕಷ್ಟದಲ್ಲಿದ್ದಾಗ ಆತ ನಿನ್ನನ್ನು ಹಿಡಿದು ಎತ್ತುತ್ತಾನೆ. ಸಂತೋಷದಲ್ಲಿದ್ದಾಗ ಆತ ನಿಮ್ಮನ್ನು ನೆಲಕ್ಕೆ ಜೋಡಿಸಿ ಅಹಂಕಾರದಿಂದ ರಕ್ಷಿಸುತ್ತಾನೆ. ಜೀವನದಲ್ಲಿ ಬದಲಾವಣೆ ನಿತ್ಯ ಮಗು. ಯಾವುದೇ ಸಮಯವೂ ಶಾಶ್ವತವಲ್ಲ. ತೃಪ್ತಿ ಮತ್ತು ನಂಬಿಕೆ ಇದ್ದರೆ ನೀವು ಸದಾ ಶಾಂತರಾಗಿರಬಹುದು. ಮಗುವೇ, ನೀವು ಬಯಸಿದ ಕೆಲಸ ನಿಮಗೆ ಸಿಗುತ್ತದೆ. ಇದು ನನ್ನ ಭರವಸೆಯ ಮಾತು. ನಿಮ್ಮ ಹೃದಯದಿಂದ ಬಯಸಿದ ಕೆಲಸ, ವೃತ್ತಿ ಅಥವಾ ಸಾಧನೆ ನಿಮ್ಮ ಪಾಲಿಗೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಬಂದೇ ಬರುತ್ತದೆ. ಆದರೆ ಅದು ಕೇವಲ ಆಸೆಯಿಂದ ಮಾತ್ರವಲ್ಲ, ಶ್ರಮದ ಜೊತೆಗೆ ಬರುತ್ತದೆ. ಭಗವಂತ ಕೂಡ ಪರಿಶ್ರಮ ಮಾಡುವವನನ್ನು ಮಾತ್ರ ಉತ್ತೇಜಿಸುತ್ತಾನೆ. ಕಠಿಣ ಪರಿಶ್ರಮ ಮಾಡುತ್ತಲೇ ಇರು. ಕೆಲಸಕ್ಕೆ ಅರ್ಹತೆ ಮತ್ತು ಶ್ರಮದ ಬೆಲೆ ನೀನು ಕೊಡಬೇಕು. ಪರಿಶ್ರಮಕ್ಕೆ ನಿನ್ನ ಕನಸಿನ ಬಾಗಿಲು ತೆರೆಯುವ ಕೀಲಿ ಸಿದ್ಧವಾಗಿದೆ. ಸಮಯ ಬಂದಾಗ ನಾನು ನಿಮ್ಮ ಅದೃಷ್ಟವನ್ನು ಬೆಂಬಲಿಸುತ್ತೇನೆ. ನೀವು ಎಷ್ಟೇ ಪ್ರಯತ್ನ ಮಾಡಿದರೂ ಫಲವು ಸರಿಯಾದ ಸಮಯದಲ್ಲಿ ಮಾತ್ರ ಸಿಗುತ್ತದೆ. ಅಂದರೆ ದೈವ ಮುಖ್ಯವಾದದ್ದು. ಶ್ರಮ ಮತ್ತು ದೈವ ಕೃಪೆಯಿಂದ ಎರಡೂ ಸೇರಿದಾಗ ಮಾತ್ರ ಯಶಸ್ಸು ಸಂಪೂರ್ಣವಾಗುತ್ತದೆ ಮಗು. ನಿಮ್ಮ ಕಡೆಯಿಂದ ಗರಿಷ್ಠ ಪ್ರಯತ್ನಗಳನ್ನು ನಿಲ್ಲಿಸಬೇಡಿ. ಇದು ನಿರಂತರವಾಗಿ ನೀನು ಕಲಿಯಬೇಕಾದ ಪಾಠ. ಒಂದು ಬಾರಿ ವಿಫಲವಾದರೆ ಮತ್ತೆ ಪ್ರಯತ್ನವನ್ನು ಮಾಡು. ಬಿಟ್ಟು ಬಿಟ್ಟರೆ ನಿನಗೆ ಫಲ ಸಿಗುವುದಿಲ್ಲ.
ಆದ್ದರಿಂದ ಸಂಪೂರ್ಣ ಶಕ್ತಿಯಿಂದ ಮುಂದುವರಿಯಬೇಕು. ಶೀಘ್ರದಲ್ಲೇ ನಿನ್ನ ಎಲ್ಲ ಆಸೆಗಳು ಈಡೇರುತ್ತವೆ. ಇದು ಬರುವ ಫಲದ ಸೂಚನೆಯಾಗಿದೆ. ನೀವು ಶ್ರಮ, ನಂಬಿಕೆ, ತಾಳ್ಮೆಯಿಂದ ಇದ್ದರೆ ನಿಮ್ಮ ಕನಸುಗಳು ಕೂಡ ಸಾಕಾರವಾಗುತ್ತವೆ. ನಿಮ್ಮನ್ನು ಗೌರವಿಸಲಾಗುತ್ತದೆ, ಉತ್ತಮ ಸ್ಥಾನದಲ್ಲಿ ಇರಿಸಲಾಗುತ್ತದೆ. ಇದು ಕೇವಲ ಉದ್ಯೋಗದಲ್ಲಿ ಅಲ್ಲ ಮಗು, ಸಮಾಜದಲ್ಲಿ ಗೌರವ, ಮಾನ, ಸನ್ಮಾನ, ಉತ್ತಮ ಸ್ಥಾನ ಕೂಡ ನೀವು ಪಡೆಯುವ ಸೂಚನೆಯಲ್ಲಿದ್ದೀರಾ. ನಿಮ್ಮ ಎಲ್ಲ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ಕಳೆದಿದ್ದ ತೊಂದರೆಗಳು, ಸಾಲ, ಹಣಕಾಸಿನ ಅಡಚಣೆಗಳು ಇವು ಆರ್ಥಿಕ ಸುಧಾರಣೆಯ ಸಂಕೇತವಾಗಿದೆ ಮಗು. ನನ್ನನ್ನು ನಂಬು, ತಾಳ್ಮೆಯಿಂದ ಇರು. ಅಂತಿಮ ಪಾಠವೇ ಇದು. ನಿನಗೆ ನಂಬಿಕೆ ಮತ್ತು ತಾಳ್ಮೆಯನ್ನು ನಾನು ಕಲಿಸುತ್ತಿದ್ದೇನೆ ಹಾಗೂ ನಿನಗೆ ಉಪದೇಶ ಕೂಡ ನೀಡುತ್ತಿದ್ದೇನೆ. ಈ ಎರಡು ಇದ್ದರೆ ಜೀವನದಲ್ಲಿ ಯಾವ ಕಷ್ಟವೂ ಕೂಡ ಶಾಶ್ವತವಾಗಿ ಇರುವುದಿಲ್ಲ. ಶಕ್ತಿ ಮತ್ತು ಭರವಸೆಯನ್ನು ನಿನಗೆ ನೀಡುತ್ತೇನೆ. ನೀವು ಮಾಡುವ ಶ್ರಮ ಎಂದೂ ವ್ಯರ್ಥವಾಗುವುದಿಲ್ಲ. ಸಮಯ ಬಂದಾಗ ನನ್ನ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಯಶಸ್ಸು, ಗೌರವ ಮತ್ತು ಆರ್ಥಿಕ ಸುಧಾರಣೆ ಖಂಡಿತವಾಗಿಯೂ ದೊರೆಯುತ್ತದೆ. ಯಾರಾದರೂ ನಿನಗೆ ಪ್ರಾಮುಖ್ಯತೆ ನೀಡದಿದ್ದಾಗ ನೀನು ಯಾಕೆ ಚಿಂತಿಸುತ್ತೀಯಾ? ನಿಮಗೆ ಹತ್ತಿರವಿರುವ ಎಲ್ಲರೂ ನಿಮ್ಮನ್ನು ಗೌರವಿಸುತ್ತಾರೆ, ಪ್ರೀತಿಸುತ್ತಾರೆ ಎಂಬ ಭಾವನೆ ಇರುತ್ತದೆ. ಆದರೆ ಅದು ಸತ್ಯವಾಗಿರುವುದಿಲ್ಲ. ಕೆಲವರು ನಿಮ್ಮನ್ನು ಕಡೆಗಣಿಸಬಹುದು, ಅಣಗಿಸಬಹುದು. ಅದು ನಿಮ್ಮ ಮೌಲ್ಯ ಕಡಿಮೆಯಾಗಿದೆ ಎಂದು ಅಲ್ಲ, ಅದು ಅವರ ದೃಷ್ಟಿಕೋನದಲ್ಲಿ ಮಾತ್ರ ಬದಲಾಗಿರುತ್ತದೆ. ಜನರು ತಮ್ಮ ನಡವಳಿಕೆಯನ್ನು ಪರಿಸ್ಥಿತಿಗೆ ಅನುಗುಣವಾಗಿ ಬದಲಾಯಿಸುತ್ತಾರೆ. ಮನುಷ್ಯನ ಸ್ವಭಾವ, ಸಮಯ, ಲಾಭ ನಷ್ಟ, ಹಿತಾಸಕ್ತಿ, ಪರಿಸ್ಥಿತಿಗಳ ಪ್ರಕಾರ ಬದಲಾಗುತ್ತದೆ. ಇಂದು ಒಬ್ಬನು ನಿಮ್ಮನ್ನು ಮೆಚ್ಚಿದರೂ ನಾಳೆ ಬದಲಾದ ಪರಿಸ್ಥಿತಿಯಲ್ಲಿ ದೂರವಾಗಬಹುದು. ಆದ್ದರಿಂದ ಮನುಷ್ಯರ ವರ್ತನೆಗೆ ಮನಸ್ಸನ್ನು ನೀನು ಅಂಟಿಸಿಕೊಂಡರೆ ನಿನಗೆ ನೋವು ಖಂಡಿತವಾಗಿಯೂ ಆಗುತ್ತದೆ. ನಾನು ನಿನಗೆ ಕೆಲವು ಸದಸ್ಯರನ್ನು ಕೊಟ್ಟಿದ್ದೇನೆ. ನಿನಗೆ ಸಾವಿರಾರು ಜನರ ಅವಶ್ಯಕತೆ ಇಲ್ಲ ಮಗು. ನಿಜವಾದವರು ಕೆಲವರು ಇದ್ದಾರೆ, ಅಷ್ಟೇ ಸಾಕು. ಅವರು ನಿನ್ನ ಜೀವನವನ್ನು ಬೆಳಗುತ್ತಾರೆ. ಆ ಕೆಲವು ಸದಸ್ಯರು ಕತ್ತಲೆಯಲ್ಲಿಯೂ ನಿನ್ನೊಂದಿಗೆ ಇರಲು ಸಾಕು. ಅಸಲಿಯ ಸ್ನೇಹ, ಪ್ರೀತಿ ಮತ್ತು ಬೆಂಬಲ ಕಷ್ಟದ ಸಮಯದಲ್ಲಿ ಮಾತ್ರ ತೋರುತ್ತದೆ. ಬೆಳಕಿನಲ್ಲಿರುವಾಗ ಎಲ್ಲರೂ ನಿಮ್ಮ ಜೊತೆಯಲ್ಲಿ ಇರುತ್ತಾರೆ. ಆದರೆ ಕತ್ತಲೆಯಲ್ಲಿರುವಾಗ ನಿಮ್ಮ ಜೊತೆಗೆ ಉಳಿಯುವವರು ಯಾರು? ನಿಮ್ಮ ಜೊತೆಗೆ ಉಳಿಯುವವರೇ ನಿಜವಾದವರಾಗಿರುತ್ತಾರೆ. ಯಾವಾಗಲೂ ನಿನ್ನನ್ನು ಅವಮಾನಿಸುವ ಇತರರ ಬಗ್ಗೆ ಯೋಚಿಸಬೇಡ. ಅವಮಾನ ಮಾಡಿದವರ ಬಗ್ಗೆ ಚಿಂತಿಸುವುದು, ಅವರ ಮಾತುಗಳನ್ನು ಮನಸ್ಸಿನಲ್ಲಿ ಹೊತ್ತುಕೊಂಡು ನೋವು ಅನುಭವಿಸುವುದು ಬೇಡ. ಅದು ನಿಮ್ಮ ಶಕ್ತಿಯನ್ನು ಕುಗ್ಗಿಸುತ್ತದೆ.
ನಾನು ನಿನ್ನ ಪಕ್ಕದಲ್ಲಿದ್ದಾಗ ನಿನಗೆ ಭಯ ಇರಬಾರದು. ಅಂತಿಮ ಮತ್ತು ಅತ್ಯಂತ ಮುಖ್ಯ ಅರ್ಥವೇ ಇದು. ಮನುಷ್ಯರ ನಡವಳಿಕೆ ಬದಲಾದರೆ ನನ್ನ ನಡವಳಿಕೆ ಎಂದೂ ಬದಲಾಗುವುದಿಲ್ಲ. ಅದು ನಿನ್ನ ವಿಚಾರದಲ್ಲಿ ನೆನಪಿಟ್ಟುಕೋ. ನಾನು ನಿಮ್ಮ ಪಕ್ಕದಲ್ಲಿರುವಾಗ ನಿಮಗೆ ಭಯ, ನೋವು, ನಿಸ್ಸಹಾಯಕತೆ ಭಾವನೆ ಅಗತ್ಯವಿಲ್ಲ. ಎಲ್ಲರೂ ನಿನ್ನನ್ನು ಗೌರವಿಸುವುದಿಲ್ಲ, ಎಲ್ಲರೂ ನಿನ್ನೊಂದಿಗೆ ಉಳಿಯುವುದಿಲ್ಲ. ಆದರೆ ನಿಜವಾದವರು ಕೆಲವರು ಮಾತ್ರ ನಿನ್ನೊಂದಿಗೆ ಇದ್ದಾರೆ. ಅವರ ಜೊತೆಗೆ ಮತ್ತು ನನ್ನ ಜೊತೆಗೆ ಕೃಪೆಯೊಂದಿಗೆ ಸುಖವಾಗಿರು. ನೀನು ಯಾವಾಗ ಕತ್ತಲೆಯಲ್ಲಿಯೂ ಸಾಗಲು ಶಕ್ತನಾಗುತ್ತೀಯ. ಆದ್ದರಿಂದ ಇತರರ ಅವಮಾನ, ಕಡೆಗಣಿಸುವ ವರ್ತನೆ ಇದರಿಂದ ಮನಸ್ಸನ್ನು ದುಃಖಪಡಿಸಿಕೊಳ್ಳಬೇಡ. ನಿನ್ನ ಎಲ್ಲ ಆರ್ಥಿಕ ತೊಂದರೆಗಳನ್ನು ನನಗೆ ಚೆನ್ನಾಗಿ ಗೊತ್ತಿದೆ. ನೀನು ಎದುರಿಸುತ್ತಿರುವ ಆರ್ಥಿಕ ಸಮಸ್ಯೆಗಳು ನನಗೆ ಗೊತ್ತಿವೆ. ನೀನು ಅನುಭವಿಸುತ್ತಿರುವ ನೋವು ಕೂಡ ನನಗೆ ಗೊತ್ತಿದೆ. ಚಿಂತೆ ನನಗೆ ಅಡಗಿದ್ದಿಲ್ಲ. ಅಂದರೆ ನೀನು ಒಬ್ಬನೇ ಆ ಸಮಸ್ಯೆಯನ್ನು ಎದುರಿಸುತ್ತಿಲ್ಲ. ನಾನು ಕೂಡ ಅದನ್ನು ಗಮನಿಸುತ್ತಿದ್ದೇನೆ. ನಿರ್ಗತಿಕರಿಗೆ ಸಹಾಯವನ್ನು ಮಾಡು ನಿನ್ನ ದಯೆಯಿಂದ. ಅಲ್ಲಿಯೇ ಮಹತ್ವವಾದ ಅಂಶ. ನೀನು ಕಷ್ಟದಲ್ಲಿದ್ದರೂ ಸಹ ಮತ್ತೊಬ್ಬರಿಗೆ ನೀನು ಸಹಾಯ ಮಾಡಿದಾಗ ಅದು ನಿನ್ನ ದೊಡ್ಡ ಪುಣ್ಯ. ನಾನು ನಿನಗೆ ದಯೆ ಮತ್ತು ಸೇವೆಗೆ ಹೆಚ್ಚಿನ ಮೌಲ್ಯವನ್ನು ನೀಡುತ್ತೇನೆ. ಇತರರಿಗೆ ಮಾಡಿದ ಸಹಾಯವೇ ನಿನಗೆ ಮರಳಿ ಆಶೀರ್ವಾದದ ರೂಪದಲ್ಲಿ ಬರುತ್ತದೆ. ಆ ಆಶೀರ್ವಾದಗಳು ನಿನ್ನನ್ನು ಶ್ರೀಮಂತನನ್ನಾಗಿ ಮಾಡುತ್ತದೆ. ನಿನ್ನ ಹೃದಯದಲ್ಲಿ ಒಳ್ಳೆತನವೇ ನಿನ್ನ ಸಂಪತ್ತಿಗೆ ಕಾರಣವಾಗುತ್ತದೆ. ಶ್ರೀಮಂತಿಕೆ ಎಂದರೆ ಕೇವಲ ಹಣವಲ್ಲ ಮಗು. ಅದು ಗೌರವ, ಶಾಂತಿ, ನೆಮ್ಮದಿ, ಸಂಪೂರ್ಣತೆ. ಅಂದರೆ ಇದರ ಜೊತೆಗೆ ಆರ್ಥಿಕ ಶ್ರೀಮಂತಿಕೆಯೂ ಬರುತ್ತದೆ ಎಂಬ ಭರವಸೆಯಲ್ಲಿ ನಾನು ನಿನಗೆ ಹೇಳುತ್ತಿದ್ದೇನೆ. ನಿಮಗೆ ಸರಿಯಾದ ಸಮಯಕ್ಕೆ ಸಾಕಷ್ಟು ಹಣ ಸಿಗುತ್ತದೆ. ಹಣವನ್ನು ದೇವರು ಯಾವಾಗ ಕೊಡಬೇಕೋ ಅದೇ ಸಮಯದಲ್ಲಿ ಕೊಡುತ್ತಾನೆ. ಕಷ್ಟದ ವೇಳೆಯಲ್ಲಿಯೂ ನೀನು ನಂಬಿಕೆಯಿಂದ ಇದ್ದರೆ ಸಮಯ ಬಂದಾಗ ನಿನಗೆ ಅಗತ್ಯಕ್ಕಿಂತ ಹೆಚ್ಚಾಗಿ ಹಣ ಸಿಗುತ್ತದೆ. ಇದು ಸಮಯದ ಆಟ. ತಾಳ್ಮೆ ಅವಶ್ಯಕ. ನೀನು ಪ್ರಸ್ತುತ ಪರಿಸ್ಥಿತಿಯ ಬಗ್ಗೆ ಚಿಂತಿಸಬೇಡ. ಇಂದಿನ ಪರಿಸ್ಥಿತಿ ನಾಳೆಯಂತೆ ಇರುವುದಿಲ್ಲ. ಬದಲಾವಣೆ ಜೀವನದ ನಿಯಮ. ಚಿಂತೆ ಮಾಡುವುದರಿಂದ ನಿನಗೆ ಪರಿಹಾರ ಸಿಗುವುದಿಲ್ಲ. ಸಿಗುವುದೇ ಹೇಳು ಮಗು. ಬದಲಿಗೆ ನೀನು ಶ್ರದ್ಧೆ ಮತ್ತು ಸಬೂರಿಯನ್ನು ಇಟ್ಟರೆ ಪರಿಸ್ಥಿತಿ ಬದಲಾಗುವುದು. ಎಲ್ಲವೂ ಕ್ರಮೇಣ ಬದಲಾಗುತ್ತದೆ ಮತ್ತು ನಿಮಗೆ ಹಣದ ಕೊರತೆ ಇರುವುದಿಲ್ಲ. ಇದು ನಾನು ನಿನಗೆ ಕೊಡುತ್ತಿರುವ ಭರವಸೆ. ನೀನು ಈಗ ಕಷ್ಟದಲ್ಲಿದ್ದರೂ ಅದು ಶಾಶ್ವತವಲ್ಲ. ದಯೆ, ಶ್ರಮ ಮತ್ತು ನನ್ನ ಆಶೀರ್ವಾದದಿಂದ ನಿನ್ನ ಜೀವನದಲ್ಲಿ ಹಣದ ಹರಿವು ಹೆಚ್ಚಾಗುತ್ತದೆ. ಮುಂದಿನ ದಿನಗಳಲ್ಲಿ ನೀನು ಹಣದ ಕೊರತೆಯನ್ನು ಅನುಭವಿಸಬೇಕಾಗಿಲ್ಲ.
ನಾನು ನಿನ್ನ ಹೃದಯವನ್ನು ದಯೆಯಿಂದ ನೋಡಿದ್ದೇನೆ. ನಿನಗೆ ಪುಣ್ಯದ ಆಶೀರ್ವಾದ ಮರಳಿ ಬರುತ್ತದೆ. ಈಗಿರುವ ಕಷ್ಟಗಳು ಕೂಡ ಶಾಶ್ವತವಲ್ಲ. ಆರ್ಥಿಕವಾಗಿ ನೀನು ಸುಧಾರಣೆಯನ್ನು ಕಾಣುತ್ತೀಯ. ಶ್ರೀಮಂತಿಕೆ ಮತ್ತು ನೆಮ್ಮದಿ ನಿನ್ನ ಜೀವನದಲ್ಲಿ ಖಂಡಿತವಾಗಿಯೂ ಬರುತ್ತದೆ. ಮಗುವೇ, ನೀನು ಪ್ರಾರ್ಥಿಸುತ್ತಿರುವ ಹಾಗೂ ಬಯಸುತ್ತಿರುವುದು ಯಾವುದೂ ವ್ಯರ್ಥವಾಗುವುದಿಲ್ಲ. ನಿನಗೆ ಅದು ತಡವಾಗಿ ಕಾಣಬಹುದು, ಆದರೆ ಅದು ಈಡೇರುತ್ತದೆ. ನೀನು ಈಗಾಗಲೇ ನನ್ನನ್ನು ನಂಬಿ ಭಯ ಅಥವಾ ಒತ್ತಡಕ್ಕೆ ಅವಶ್ಯಕತೆಯೇ ಇಲ್ಲ. ನನ್ನನ್ನು ನಂಬಿದ್ದೆಯಾದರೆ ನಿನ್ನ ಮನಸ್ಸಿನಲ್ಲಿ ಒತ್ತಡಕ್ಕೆ ಒಳಗಾಗುವುದೇಕೆ? ಭಯ ಮತ್ತು ಒತ್ತಡಕ್ಕೆ ನೀನು ಅನಾವಶ್ಯಕವಾಗಿ ಆಗುತ್ತಿದ್ದೀಯ. ನಂಬಿಕೆಯೊಂದಿಗೆ ಬದುಕಬೇಕು. ಚಿಂತೆ ಮಾಡುವುದು ನಂಬಿಕೆಯನ್ನು ದುರ್ಬಲಗೊಳಿಸುತ್ತದೆ. ನಿಮ್ಮ ಎಲ್ಲ ಸಮಸ್ಯೆಗಳನ್ನು ನನ್ನೊಂದಿಗೆ ಹಂಚಿಕೊ. ನಿನ್ನ ನೋವು, ಚಿಂತೆಯನ್ನು ನನ್ನ ಮೇಲೆ ಹಾಕಿಬಿಡು. ನಾನು ಅವುಗಳನ್ನು ಹೊತ್ತು ನಿನಗಾಗಿ ಎಲ್ಲ ಹೊಣೆಯನ್ನು ಹೊರುತ್ತೇನೆ. ನಿನ್ನ ಎಲ್ಲ ಚಿಂತೆಗಳನ್ನು ಕೇಳಲು ಹಾಗೂ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಲು ನಾನು ಇದ್ದೇನೆ. ನೀನು ಯಾಕೆ ಅಷ್ಟೊಂದು ಚಿಂತೆ ಮಾಡುತ್ತಿದ್ದೀಯಾ? ನಾನು ನಿನಗೆ ಪರಿಹಾರದ ರೂಪದಲ್ಲಿ ಯಾರನ್ನಾದರೂ ಕಳುಹಿಸುತ್ತೇನೆ. ನಿಮ್ಮ ಎಲ್ಲ ಜನ್ಮಗಳಿಗೆ ನಾನು ನಿಮ್ಮ ಆರೈಕೆದಾರ. ನಾನು ಹಿಂದಿನ ಜನ್ಮಕ್ಕೆ ಮಾತ್ರವಲ್ಲ, ನಿನ್ನ ಮುಂದಿನ ಹಾಗೂ ಈಗಿನ ಜನ್ಮಕ್ಕೂ ಮಾರ್ಗದರ್ಶಕನಾಗಿ, ಹಿಂದಿನ ಜನ್ಮಕ್ಕೂ ಮಾರ್ಗದರ್ಶಕನಾಗಿ ಇದ್ದೆ. ಅಂದರೆ ನಿನಗೆ ಆತ್ಮೀಯವಾಗಿ ಶಾಶ್ವತವಾಗಿ ಜೊತೆಗಿರುವವನು ನಾನು. ನಿನ್ನ ಸಮಸ್ಯೆಗಳಲ್ಲಿಯೂ ನನ್ನನ್ನು ನೆನಪಿಡು. ಕೇವಲ ಸಂತೋಷದಲ್ಲಿ ಅಲ್ಲ, ದುಃಖದಲ್ಲಿಯೂ ಅಲ್ಲ, ನನ್ನನ್ನು ಯಾವಾಗಲೂ ನೆನಪಿಸಿಕೊ. ದುಃಖದಲ್ಲಿರುವಾಗ ನಾನು ನಿನ್ನನ್ನು ಮರೆಯುವುದಿಲ್ಲ. ನೀನು ನೆನಪು ಮಾಡಿದರೆ ನಾನು ಸದಾ ನಿನಗೆ ಶಕ್ತಿಯನ್ನು, ಶಾಂತಿಯನ್ನು, ಪರಿಹಾರವನ್ನು ನೀಡುತ್ತೇನೆ. ಏಕೆಂದರೆ ನಾನು ಯಾವುದೇ ಸಮಯದಲ್ಲಿ ನಿಮ್ಮ ಮೊದಲ ಸಹಾಯ ಹಸ್ತವಾಗಿರುತ್ತೇನೆ. ನೀನು ಯಾವಾಗ ನನ್ನನ್ನು ಕೊನೆಯ ಆಯ್ಕೆಯನ್ನಾಗಿ ಮಾಡಿದರೂ ಕೂಡ ನಾನು ನಿನಗೆ ಮೊದಲು ಪರಿಹಾರ ನೀಡುತ್ತೇನೆ. ನಿಮ್ಮ ಸಂಕಷ್ಟದಲ್ಲಿ ಮೊದಲನೆಯದಾಗಿ ನೆನಪಿಟ್ಟುಕೊಳ್ಳಬೇಕಾದವರು ನಾನು. ಮಗು, ಚಿಂತೆ ಮಾಡಬೇಡ. ನಿನ್ನ ಬಯಕೆ ಈಡೇರುತ್ತದೆ. ಒತ್ತಡವನ್ನು ಮಾಡಿಕೊಳ್ಳಬೇಡ. ನಿನ್ನ ಸಮಸ್ಯೆ ಕೂಡ ಈಡೇರುತ್ತದೆ. ನಿನ್ನ ಫಲಿತಾಂಶಗಳು ಬಗ್ಗೆ ನೀನು ಚಿಂತಿತನಾಗಿದ್ದೀಯಾ ಎಂದು ನನಗೆ ತಿಳಿದಿದೆ. ನೀನು ಫಲಿತಾಂಶದ ಬಗ್ಗೆ ಆತಂಕ ಬೇಡ, ಒತ್ತಡವನ್ನು ಅನುಭವಿಸುತ್ತಿದ್ದೀಯಾ. ನನಗೆ ನಿನ್ನ ಮನದ ಭಾವನೆ ಎಲ್ಲ ಚೆನ್ನಾಗಿ ಗೊತ್ತು. ನಿನ್ನ ಕಠಿಣ ಪರಿಶ್ರಮ ಮತ್ತು ಮಾನಸಿಕ ಒತ್ತಡವನ್ನು ನಾನು ನೋಡಿದ್ದೇನೆ. ಎಲ್ಲವನ್ನೂ ನನಗೆ ಒಪ್ಪಿಸು. ನೀನು ನನ್ನ ಪಾತ್ರ ಮಾಡಿದ್ದೀಯಾ. ಇದು ಈಗ ಬಾಕಿ ಇರುವುದು ನಾನು ಫಲವನ್ನು ಕೊಡುವುದು ಮಾತ್ರ. ನನ್ನ ಕೈಗೆ ಬಿಟ್ಟು ಬಿಡು.
ನಿನ್ನ ಪ್ರತಿಯೊಂದು ಪರಿಸ್ಥಿತಿಯನ್ನು ನಾನು ನಿಭಾಯಿಸಬಲ್ಲೆ. ನಾನು ಸಾಮಾನ್ಯನಾಗಿ ನಿನಗೆ ಕಂಡರೂ, ಇದು ಹೇಗೆ ಆಗಬಹುದು ಎಂದು ನೀನು ಪ್ರಶ್ನಿಸಿದರೂ, ಯೋಚಿಸಿದರೂ ನಾನು ನಿನಗೆ ದಾರಿ ತೋರುವೆ. ಮನುಷ್ಯರ ದಾರಿಗೆ ಹೋಲುವುದಿಲ್ಲ ನನ್ನ ದಾರಿ. ನನ್ನ ದಾರಿಯೇ ಬೇರೆ. ನಾನು ನಿನಗೆ ಹೇಳುವುದು ಏನೆಂದರೆ, ನಿನ್ನ ಕಾಳಜಿಗಿಂತ ನನ್ನ ಶಕ್ತಿ ಹೆಚ್ಚಾಗಿದೆ. ನೀನು ನಿನ್ನ ಪಾತ್ರವನ್ನು ಮಾಡಿದ್ದೀಯ. ಶ್ರಮ, ಸಿದ್ಧತೆ, ನಂಬಿಕೆ ಇವೆಲ್ಲವನ್ನೂ ನೀನು ಈಗಾಗಲೇ ಮಾಡಿದ್ದೀಯ. ಇನ್ನಷ್ಟು ಮಾಡುವ ಅಗತ್ಯವಿಲ್ಲ. ಫಲದ ಸಮಯ ಹತ್ತಿರದಲ್ಲಿದೆ. ಈಗ ಎಲ್ಲವನ್ನೂ ನನಗೆ ಬಿಟ್ಟುಬಿಡು. ಫಲಿತಾಂಶಕ್ಕಾಗಿ ಕಾಯುವ ಸಮಯವೂ ಕೂಡ ಬಂದಿದೆ. ತಾಳ್ಮೆಯನ್ನು ಇಟ್ಟರೆ, ನಂಬಿಕೆಯನ್ನು ಇಟ್ಟರೆ ನೀನು ಜಯ ಸಾಧಿಸುವೆ. ಶೀಘ್ರದಲ್ಲೇ ನಿನಗೆ ಒಂದು ಪವಾಡವನ್ನು ತೋರಿಸುತ್ತೇನೆ. ಅದು ಅತ್ಯಂತ ಶಕ್ತಿಯುತವಾದದ್ದು. ಫಲ ಕೇವಲ ಸಾಮಾನ್ಯದ್ದಲ್ಲ ಮಗು, ಅದ್ಭುತವಾಗಿರುತ್ತದೆ. ನಿನ್ನ ಶ್ರಮಕ್ಕೆ ತಕ್ಕ ಫಲವಷ್ಟೇ ಅಲ್ಲ, ನಿನ್ನ ನಿರೀಕ್ಷೆಗೂ ಮೀರಿದ ಅನುಭವವನ್ನು ನಾನು ನಿನಗೆ ನೀಡುತ್ತೇನೆ. ಬಲವಾದ ಸಮುದ್ರದಲ್ಲಿ ಸಿಲುಕಿಕೊಂಡರೂ, ಬಲವಾದ ಅಲೆಗಳು ಎದುರಿಸಿದರೂ ನಾನು ನಿಮ್ಮ ದೋಣಿಯನ್ನು ಓಡಿಸುತ್ತೇನೆ. ಜೀವನದ ಕಷ್ಟಗಳನ್ನು ಸಮುದ್ರ ಮತ್ತು ಅಲೆಗಳು ಎಂದು ಸೂಚಿಸುತ್ತವೆ. ಜೀವನದಲ್ಲಿ ಎಷ್ಟು ದೊಡ್ಡ ಸವಾಲುಗಳು ಬಂದರೂ ನಾನು ನಿನ್ನ ದೋಣಿಯನ್ನು ಹಿಡಿದು ನಡೆಸುತ್ತೇನೆ. ನೀನು ಮುಳುಗುವುದಿಲ್ಲ. ನಿನ್ನ ಕೈಯನ್ನು ಹಿಡಿದಿದ್ದೇನೆ. ನೀನು ಚಿಂತಿಸಬೇಕಾಗಿಲ್ಲ. ನೀನು ನಂಬಿಕೆ ಇಟ್ಟುಕೊಂಡಿರುವವರೆಗೂ ನಾನು ನಿನ್ನನ್ನು ಕೈಬಿಡುವುದಿಲ್ಲ. ಕತ್ತಲೆಯಲ್ಲಿಯೂ ಬಿರುಗಾಳಿಯಲ್ಲಿಯೂ ನಾನು ನಿನ್ನನ್ನು ಹಿಡಿದಿಟ್ಟುಕೊಂಡಿದ್ದೇನೆ. ನೀವು ಹೊಂದಿರುವಂತಹ ಎಲ್ಲ ಅಡೆತಡೆಗಳು, ಸಮಸ್ಯೆಗಳು, ದುಃಖಗಳು, ನೋವುಗಳನ್ನು ತೆಗೆದುಹಾಕಿ ನಿಮ್ಮನ್ನು ಗಮ್ಯಸ್ಥಾನಕ್ಕೆ ತಲುಪುವವರೆಗೂ ನಾನು ನಿಮ್ಮನ್ನು ಹಿಡಿದಿಟ್ಟುಕೊಂಡಿದ್ದೇನೆ. ನಿನ್ನ ಪಯಣದಲ್ಲಿ ಏನೇ ಬಂದರೂ ನಾನು ನಿನ್ನನ್ನು ಒಳ್ಳೆಯ ಸ್ಥಳಕ್ಕೆ ತಲುಪಿಸುವುದು ಖಂಡಿತವಾಗಿಯೂ ತಲುಪಿಸುತ್ತೇನೆ. ನಿನ್ನನ್ನು ಮಧ್ಯದಲ್ಲಿ ಬಿಟ್ಟು ಹೋಗುವುದಿಲ್ಲ. ನೀನು ಪರಿಶುದ್ಧನಾಗಿದ್ದೀಯಾ ಹಾಗೂ ನಿನ್ನನ್ನು ಯಾವುದೂ ತೊಂದರೆಗೊಳಿಸುವುದಿಲ್ಲ. ಪರಿಶುದ್ಧ ಎಂದರೆ ಶುದ್ಧ ಹೃದಯದವನಾಗಿದ್ದೀಯ. ಪ್ರಾಮಾಣಿಕತೆ, ದಯೆ, ನಂಬಿಕೆ. ನಿನ್ನ ಮನಸ್ಸು, ಆತ್ಮ ಸ್ವಚ್ಛವಾಗಿದ್ದರೆ ಹೊರಗಿನ ದುಷ್ಟಶಕ್ತಿಗಳು, ನಕಾರಾತ್ಮಕತೆಯು ನಿನ್ನನ್ನು ತಾಗುವುದಿಲ್ಲ. ಏಕೆಂದರೆ ನೀನು ಪರಿಶುದ್ಧ ಆತ್ಮದ ಹೃದಯದಲ್ಲಿ ಉಳಿದಿದ್ದೀಯ, ಅಂದರೆ ನನ್ನ ಹೃದಯದಲ್ಲಿ ಇದ್ದೀಯ. ಜೀವನದ ಅಲೆಗಳು ಎಷ್ಟೇ ಬಲವಾಗಿದ್ದರೂ ನಾನು ನಿನ್ನ ದೋಣಿಯನ್ನು ಸುರಕ್ಷಿತವಾಗಿ ನಡೆಸುತ್ತೇನೆ. ಶುದ್ಧ ಮನಸ್ಸು ಮತ್ತು ನಂಬಿಕೆಯನ್ನು ಇಟ್ಟುಕೋ, ಯಾವ ಕಷ್ಟವೂ ನಿನ್ನನ್ನು ತಾಕುವುದಿಲ್ಲ. ನಾನು ನಿನ್ನ ಹೃದಯದಲ್ಲೇ ವಾಸವಾಗಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಶುಭ ದಿನ.